ನಾವು GST ಕಟ್ತೀವಿ, ಈ ಕಡೆಯವರು ಎಲ್ಲ ನಾವು ಟ್ಯಾಕ್ಸ್ ಕಟ್ತೀವಿ, ಕೇವಲ ಕಾಂಗ್ರೆಸ್ ಅವರೇ ಕಟ್ಟೋದಿಲ್ಲ.
ಓಕೆ,
ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು. ನೀವ್ಯಾಕೆ ಡಿಸ್ಪ್ಯಾರಿಟಿ ಮಾಡ್ತೀರಿ? ಅವ್ರಿಗೆ 50, ಇವ್ರಿಗೆ 25.
ಆಯ್ತು ಕೃಷ್ಣಪ್ಪ ಅವರೇ,
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ. ನಾವು ಅಲ್ಲ, ನಮಗೆ ಈಕ್ವಲ್ ಆಗಿ ಕೊಡ್ಬೇಕು. ನಾವು ಟ್ಯಾಕ್ಸ್ ಪೇ ಮಾಡ್ತೀವಿ, ನಮ್ಗೇನ್ ಯಾರ ಬಲೆಯಿಂದ ಕೊಡಕ್ಕೆಲ್ಲ, ಯಾವ ಪಾರ್ಟಿ ದುಡ್ಡಲ್ಲ. ಇದು ಸ್ಟೇಟ್ ಎಕ್ಸ್ಚೆಕ್ಕರ್ ಅಮೌಂಟ್. ನಾವು ಕೊಟ್ಟ ಟ್ಯಾಕ್ಸ್ GST ನಾವು ಈಕ್ವಲ್ ಆಗಿ ಶೇರ್ ಮಾಡ್ಬೇಕಲ್ಲ, ಈಕ್ವಲ್ ನಮಗೆ ಕೊಡ್ಬೇಕಲ್ಲ.
ಆಯ್ತು.
ದಯಮಾಡಿ ತಮ್ಮ ಮುಖಾಂತರ ವಿನಂತಿಸ್ಕೊತೇನೆ, ತಾವು ಸೂಕ್ತ ನಿರ್ದೇಶನವನ್ನು ಸರ್ಕಾರಕ್ಕೆ ಕೊಡಬೇಕು, ಎಲ್ಲರಿಗೂ ಸರಿಸಮಾನ ನೋಡ್ಬೇಕು ಅನ್ನೋದು ನನ್ನ ಅನಿಸಿಕೆ ಅಧ್ಯಕ್ಷ.
ಬಿ ಆರ್ ಪಾಟೀಲ್ ಅವರೇ,
ಅದೇ ರೀತಿ ಏನಿಗತ್ತು
ಆಯ್ತು ಕೃಷ್ಣಪ್ಪ,
ಸಿದ್ದರಾಮಯ್ಯವರು ಡೆಲ್ಲಿಲಿ ಹೋಗಿ ಕೂತ್ಕೋತಾರೆ, ನಮ್ಗೆ ಗ್ರಾಂಟ್ ಕೊಟ್ಟಿಲ್ಲ, ಅನ್ಯಾಯ ಆಗಿದೆ ಕೇಂದ್ರ ಸರ್ಕಾರ ಅಂತ. ಒಪ್ತೀನಿ, ನೀವೇನ್ ಮಾಡ್ತೀರಿ? ಕಾಂಗ್ರೆಸ್ಗೊಂದು ನಮಗೊಂದು ಕೊಡೋದು, ಕಾಮನ್ ಕೊಡ್ಬೇಕು.
ಆಯ್ತು ಹೇಳಿದ್ರಲ್ಲ, ನೀವು ಟೋಲ್ ನಾವು
Reality, that is the democracy. ನೀವು ಅದು ಬಿಟ್ಬಿಟ್ಟು ಈ ರೀತಿ ನಡೆಸೋದು ಆಡಳಿತ ಖಂಡಿತ ಅಲ್ಲ. ಈ ಸರ್ಕಾರ 2.25 ವರ್ಷ ಬಿಗ್ ಝೀರೋ, ಯಾವ ಡೆವಲಪ್ಮೆಂಟು ಆಗಿಲ್ಲ, ಬರೀ ಡೆವಲಪ್ಮೆಂಟ್ ಇಲ್ಲ, ಪೇಪರ್ನಲ್ಲಿ ಬಿಟ್ಟು ಇನ್ನೇನು ಆಗಿಲ್ಲ ಅಧ್ಯಕ್ಷ. ಪ್ರತಿ ದಿವಸ ನಾವು ಪೇಪರ್ನಲ್ಲಿ ನೋಡ್ತೀವಿ, ಒಂದ್ ಕಡೆ ಮುಖ್ಯಮಂತ್ರಿದು, ಒಂದ್ ಕಡೆ ಉಪಮುಖ್ಯಮಂತ್ರಿ ಫೋಟೋ. ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಮಾಡೋದ್ರಲ್ಲೇ ಮುಂದಿದ್ದೀವಿ ಅಂತ ಪ್ರತಿ ದಿವಸ ಹೇಳ್ತಾರೆ. ಒಂದು ಸಣ್ಣ ಉದಾಹರಣೆ ಅಧ್ಯಕ್ಷ, ಸುಮಾರು 39-40 ಸಾವಿರ ಕೋಟಿ SC ST scheme reserve ಮಾಡಿಟ್ಟಿದ್ದಾರೆ. ಆದ್ರೆ ಈ ಮಳೆಯಲ್ಲಿ ಹೆಚ್ಚು ಹೋದ ವರ್ಷ ಈ ವರ್ಷ ಮಳೆಯಾಗಿದೆ. ಮಳೆಯಲ್ಲಿ ನೋಡಿದ್ರೆ ಎಲ್ಲ ಕಾಲೋನಿಗಳಲ್ಲೂ ಸಹ ಕೊಚ್ಚಿ ಹೋಗಿವೆ ರಸ್ತೆ, ಚರಂಡಿ. ಅದರಲ್ಲೂ ಎಸ್ಪೆಷಲಿ ಗೊಲ್ರಟ್ಟಿ ಅಂತೂ ಒಳಗೆ ಹೋಗಕ್ಕಾಗೋದಿಲ್ಲ, ಅಷ್ಟು ಕೆಟ್ಟಿದೆ. ಏನ್ ಡೆವಲಪ್ಮೆಂಟ್ ಅಂತ ಕರಿಬೇಕು ನಾವು? ಆ ದುಡ್ಡನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಮುಖಾಂತರ ಆ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಎಜುಕೇಶನ್ ಅಂತೂ ನಿಲ್, ಏನೇನು ಆಗಲಿಲ್ಲ. ಒಂದು ಸ್ಕೂಲ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲ, ಯಾವುದೂ ಸ್ಯಾಂಕ್ಷನ್ ಆಗಿಲ್ಲ. ನಾನು ಕಳೆದ ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿ ನಾನು ವಿನಂತಿ ಮಾಡಿದ್ದೆ ಬೆಳಗಾಂನಲ್ಲಿ, ಒಂದು ಲಾ ಕಾಲೇಜು ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಕೊಡ್ರಿ ಅಂತ. ಹ್ಞೂ ಅಂತ ಹೇಳಿದ್ರು. ಈ ಸರಿ ಮೊನ್ನೆ ಹೋಗಿ ಕೇಳಿದ್ರೆ ಅದು ಬಡ್ಜೆಟ್ನಲ್ಲಿ ಆಡಾಗಿಲ್ಲ ಅಂತಾರೆ. ಅಂದ್ರೆ ಬಡ್ಜೆಟ್ನಲ್ಲಿ ಆಡ್ ಮಾಡೋ ಜವಾಬ್ದಾರಿ ನಮ್ದ, ಸರ್ಕಾರ ಮಾಡಬೇಕು.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
ಡೆವಲಪ್ಮೆಂಟ್ ಅಂತೂ ಅದು ಏನೂ ಆಗಿಲ್ಲ. ಸ್ಕೂಲ್ ರಿಪೇರಿ ಅಟ್ಲೀಸ್ಟ್ ಈ ಮಳೆಗಾಲ ತಮಗೆ ಗೊತ್ತಿದೆ, ಹೆಚ್ಚು ಮಳೆ ನಮಗಿಂತ ನಿಮ್ಗೆ ಆಗ್ತದೆ. ಈ ರಿಪೇರಿ ಮಾಡ್ಲಿಕ್ಕೆ ದುಡ್ಡು ಕೊಟ್ಟಿಲ್ಲ. ಓಲಿ ಇವ್ರದ್ದು ದುಡ್ಡಿಲ್ಲ ಅಂದ್ರೆ DC ಅವ್ರದ್ದು ದುಡ್ಡಿದೆ SDRF ಅಲ್ಲಿ, ಆ ದುಡ್ಡು ಆಯಮ್ಮ ಬಿಡುಗಡೆ ಮಾಡ್ತಿಲ್ಲ. ಜಿಲ್ಲಾ ಮಿನಿಸ್ಟರ್ ಇದ್ದಾರೆ, ನಾನು ಹೋಗಿ ಕೇಳಿದ್ದೀನಿ, ಅಟ್ಲೀಸ್ಟ್ ಸ್ಕೂಲ್ ರಿಪೇರಿಗೆ, ಅಂಗನವಾಡಿ ರಿಪೇರಿಗೆ ದುಡ್ಡು ಮಾಡ್ಕೊಂಡು ಏನ್ ಮಾಡ್ತಾರೆ ಜಿಲ್ಲಾಧಿಕಾರಿಗಳು? ದಯಮಾಡಿ ಅದನ್ನ ಸಂಬಂಧಪಟ್ಟ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಆ ಡೈರೆಕ್ಷನ್ ಕೊಡಬೇಕು. ಕೂಡಲೇ ಎಲ್ಲ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅವೆಲ್ಲ ರಿಪೇರಿ ಮಾಡಿಕೊಡೋದಕ್ಕೆ ಎಜ್ಜರ ಅಮೌಂಟ್ ಇದೆ, ಅದಕ್ಕೆ ತೊಂದರೆ ಇಲ್ಲ. ರಿಪೇರಿ ಮಾಡಲಿಕ್ಕೆ ಕಷ್ಟ, ಅದಕ್ಕೆ DC ಅವರಿಗೆ ಒಂದು ಡೈರೆಕ್ಷನ್ ಕೊಡುವ ಮುಖಾಂತರ ರಿಪೇರಿನ ಕೈ ಎತ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ. PWD RDP ಅನ್ನೋ ಕೇಳಂಗೇ ಇಲ್ಲ. ತಾವು ನೋಡಿರ್ಬೋದು, ನಮ್ಮಲ್ಲಿ YT ರಸ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಲ್ಲಿ ನೊಣವಿಕೆರೆಗೆ ಹೋಗ್ಲಿಕ್ಕೆ, ನಮ್ಮ ಎಲ್ಲರೂ ಶಿವಲಿಂಗೇಗೌಡರು ಅಲ್ಲೇ ಹೋಗ್ತಾರೆ ತುರುವೇಕೆರೆ ಮೇಲೆ, ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಕಳೆದ ಬಾರಿ ಗಲಾಟೆ ಮಾಡಿ ಒಂದು 5-5 ಕಿಲೋಮೀಟರ್ ಮಾಡಿದ್ದಾರೆ, ಇನ್ನು 5-6 ಕಿಲೋಮೀಟರ್ ಓಡಾಡಕ್ಕಾಗಲ್ಲ. ನಾವ್ ಎಷ್ಟು ಸರಿ ಕೇಳಿದ್ರು ದುಡ್ಡು ಕೂಡ. ಅಟ್ಲೀಸ್ಟ್ ನಾನು ನಮ್ಮ PWD ಮಿನಿಸ್ಟರ್ಗೆ ಹೇಳಿದೆ, ಸೆಂಟ್ರಲ್ಲಿ ಕಳ್ಸ್ಕೊಡ್ರಿ, ನಮ್ಮ ಕುಮಾರಸ್ವಾಮಿ ಅವ್ರದ್ದು ಏನಾರು ಮಾಡಿ ನಾನು ಮಾಡ್ಕೊತಿದ್ರೆ ಅದನ್ನು ಕಳ್ಸ್ಕೊಳಕ್ ಆಗ್ತಿಲ್ಲ, ಇಟ್ಕೊಂಡ್ ಕೂತಿದ್ದಾರೆ.
ಆಯ್ತು.
ಹೀಗಾಗಿ ಬಹಳ ಅನ್ಯಾಯ ಆಗ್ತದೆ.
ಓಕೆ
10 ಕೋಟಿ ರೂಪಾಯಿನ ಕೊಟ್ಟರು ಎಲ್ಲರಿಗೂ, ಅದು ಹಣ ಬಿಡುಗಡೆ ಮಾಡಿಲ್ಲ, 1 ರೂಪಾಯಿನೂ ಬಿಡುಗಡೆ ಮಾಡಿಲ್ಲ.
ಓಕೆ,
ಬರೀ
ಮುಂದಕ್ಕೆ ಹೋಗಿ.
ಪೇಪರ್ನಲ್ಲಾಗಿದೆ ಹೊರತು ಬಿಡುಗಡೆ ಆಗಿಲ್ಲ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲೂ ಅಷ್ಟೇ, ಯಾವ್ದೋ ಹೊಸ ಪ್ರಾಜೆಕ್ಟ್ ತಗೊಂಡಿಲ್ಲ, ಹಳೇದಕ್ಕೆ LOCನೂ ಕೊಟ್ಟಿಲ್ಲ. 3-3 ವರ್ಷ ಆಗಿದೆ. ಏನಾಗಬೇಕು ಕಾಂಟ್ರಾಕ್ಟರ್ಗಳು? ನಮ್ಮ ಜ್ಞಾನೇಂದ್ರ ಚೆನ್ನಾಗಿ ಹೇಳಿದ್ರು, 25 ಲಕ್ಷ ಕೆಲಸ ಕೊಡ್ತೀನಿ ಬಾರೋ ಅಂದ್ರೆ ಬರಕಲ್ಲ, ಕಾರಣ LOC ಬರಲ್ಲ. ಒಂದ್ ಕಾಲದಲ್ಲಿ ಹಗಲೂರ್ ಹತ್ರ ಬಿಡ್ತಿರ್ಲಿಲ್ಲ, ಹಣ ಕೆಲಸ ಬೇಕು ಕೆಲಸ ಬೇಕು, ಕೆಲಸ ಮಾಡೋರೇ ಇಲ್ಲ, ಕಾರಣ LOC ಕೊಟ್ಟಿಲ್ಲ.
ಸರಿ,
ಅವ್ರಿಗೆ ಕಾಂಟ್ರಾಕ್ಟರ್ ಬಹಳ ಸಂಕಷ್ಟದಲ್ಲವ್ರೆ.
ಓಕೆ ಕೃಷ್ಣ, ಮುಂದಕ್ಕೆ ಹೋಗಿ, ಅದೆಲ್ಲಿದ್ರೆ ನೀವು.
ಈ ಟ್ಯಾಕ್ಸ್ ಬಗ್ಗೆ ನಾನು ಹೇಳಕ್ ಬಯಸಲ್ಲ. ಈಗಾಗಲೇ ನಮ್ಮ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಸುದೀರ್ಘವಾಗಿ ಟ್ಯಾಕ್ಸ್ ಹೇಳಿದ್ದಾರೆ, ಯಾವುದೂ ಉಳಿದಿಲ್ಲ, ಎಲ್ಲಾ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಅಲ್ಲ ಇದು, ಟ್ಯಾಕ್ಸ್ ರಾಮಣ್ಣವ್ರ ಸರ್ಕಾರ.
ಓಕೆ
2 ವರ್ಷ ಬರೀ ಟ್ಯಾಕ್ಸ್ ಬಿಟ್ಟು ಇನ್ನೇನು ಹಾಕಿಲ್ಲ. ಹಾಗಾಗಿ ಡೆವಲಪ್ಮೆಂಟ್ ಬಗ್ಗೆ ಚಿಂತೆ ಮಾಡಲ್ಲ, ಬರೀ ಟ್ಯಾಕ್ಸ್ ಹಾಕೋದು. ಹೀಗಾಗಿ ಬಹಳ ಕಷ್ಟ ಆಗಿದೆ. ಈ ಖಾತೆ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಎಕ್ಸಾಂಪಲ್ ಅಧ್ಯಕ್ಷರೇ, ಎ ಖಾತೆ ಮಾಡ್ಬೇಕಾದ್ರೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ತದೆ, ಅದ್ರ ಡೆವಲಪ್ಮೆಂಟ್ ಕಟ್ಟಿರ್ತಾರೆ, ಅದ್ರ ಮೇಲೆ ಖಾತೆ ಪ್ರಾಣಿ ಎಲ್ಲ ಮಾಡ್ಕೊಂಡು ಮನೆ ಕಟ್ಟಿರ್ತಾರೆ. ಈ ಖಾತೆ ಯಾಕ್ಬೇಕೀಗ? ನೀವು ಬಿ ಖಾತೆ ಇರೋರಿಗೆ ಮಾಡಿ ಈ ಖಾತೆಯ ಅದನ್ನ ಒಪ್ಕೋತೀರಿ. ಎ ಖಾತೆಯವ್ರಿಗೆ ಯಾಕೆ ನೀವು ಈ ಖಾತೆ ಮಾಡ್ತೀರಾ? ಅದು ದಯಮಾಡಿ ರದ್ದು ಮಾಡಬೇಕು. ಯಾರ್ಯಾರು ಎ ಖಾತೆ ಇದೆ ಅವ್ರು ಯಾವುದೇ ಕಾರಣಕ್ಕೂ ಸಹ ಈ ಖಾತೆ ಮಾಡಿ ಒಳಪಡಿಸಬಾರ್ದು, ಅದು ರದ್ದು ಮಾಡಿ ಅದೇ ರೀತಿ ಮುಂದುವರ್ಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಮ್ಮ ಇದು ಟ್ಯಾಕ್ಸ್ ಅಮೌಂಟ್ ಬಗ್ಗೆ ಹೇಳಿದ್ರು, 56,422 ಕೋಟಿ ಇಷ್ಟು ಕಲೆಕ್ಷನ್ ಆಗಿದೆ, ಕಲೆಕ್ಟ್ ಮಾಡ್ತಾರೆ.
ಓಕೆ
ಏನಾಗಿದೆ ಅಂತ ಹೇಳಿಲ್ಲ. ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಏನ್ ಕಷ್ಟ ನಿಮ್ಗೆ, ಏನ್ ಮಾಡ್ತೀರಿ? ಇವತ್ತು ರಿಪೋರ್ಟ್ ಇದೆ ಪೇಪರ್ನಲ್ಲಿ, ಸುಮಾರು 45,000 ಕೋಟಿ ಸಾಲ ಆಗಿದೆ ಅಂತ. ಅದು 40 63 63 ಕೋಟಿ ಸಾಲ ಮಾಡಿದಂತೆ ಹೇಳಿದ್ರು. ಇರ್ಲಿ, ಅದು ಸರ್ಕಾರದ ಚಿಂತನೆ, ಅವರ ಆ ಶಕ್ತಿ ಮಾಡ್ತಾರೆ, ತೀರಿಸ್ತಾರೆ, ಅವ್ರಿಗೆ ಬಿಟ್ಟು. ಆದ್ರೆ ನಮ್ ಕತೆ ಏನಾಗಬೇಕು? ಡೆವಲಪ್ಮೆಂಟ್ ಇಲ್ಲದೆ ನಾವೇನ್ ಮಾಡ್ಬೇಕು ಅಧ್ಯಕ್ಷ?
ಸರಿ.
ಕಳೆದ ಬಾರಿ ನಾವೆಲ್ಲ ವಿರೋಧ ಪಕ್ಷದವರು ಎಲ್ಲರೂ ಹೋಗಿ, ಈವನ್ ವಿಜಯೇಂದ್ರ ನಾವೆಲ್ಲ ಹೋಗಿ ಮುಖ್ಯಮಂತ್ರಿ ಅಂತ ಕೇಳಿದ್ವಿ. ಈಗ ಪ್ರಸ್ತುತ 2 ಕೋಟಿ MLADS 5 ಕೋಟಿ ಮಾಡಿಕೊಡಿ ಅಂತ ಮಾಡಿಕೊಡ್ಲಿಲ್ಲ MLA grant. ಹಾಗಾಗಿ ನಾನು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ, ಅದು 5 ಕೋಟಿ ಮಿನಿಮಮ್ ಮಾಡಬೇಕು.
ಓಕೆ,
ಯಾವ್ದಾದ್ರು ಹಳ್ಳಿಗೆ ಹೋಗಿ ನಿಂತ್ಕೊಂಡ್ರೆ ದೇವಸ್ಥಾನದ ದುಡ್ಡು ಕೇಳ್ತಾರೆ, 5 ಲಕ್ಷ ಹಾಕಿ 3 ಲಕ್ಷ ಕೊಡಿ ಅಂತ. ಎಲ್ಲಿ ಕೊಡ್ಬೇಕು ನಾವು? ಇವ್ರು ದುಡ್ಡೇ ಕೊಡದೇ ಇದ್ರೆ ಸತತವಾಗಿ 2.25 ವರ್ಷ ಬರೀ ಸಮಯ ವೇಸ್ಟ್ ಮಾಡಿದ್ರೆ ಹೊರತು 2.25 ವರ್ಷ ಟ್ಯಾಕ್ಸ್ ಕಲೆಕ್ಷನ್ ಹೆಂಗ್ ಮಾಡ್ಬೇಕು, ಕಸದಿಂದ ಹಿಡಿದು ಎಲ್ಲದೂ ಮಾಡಿದ್ರೆ ಯಾವುದು ಉಳಿದಿಲ್ಲ.
ಅಷ್ಟೇ. ಓಕೆ,
ಅಂತದ್ರಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ, ಅದನ್ನ ಮಾಡ್ತಾ ಇಲ್ಲ ಅಧ್ಯಕ್ಷ. ಆಮೇಲೆ 3 ವರ್ಷ ಆಯ್ತು ಒಂದ್ ಮನೆ ಕೊಟ್ಟಿಲ್ಲ. ಏನ್ ನಾವು ಬಡವ್ರ ಪರ ಮಾಡುದು? ಸರ್ಕಾರ ನಾವು ಹಿಂದುಳಿದ ಬಡವ್ರ ಪರ ಅಂತ ಪ್ರತಿ ದಿವಸ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ತದೆ. ಆದ್ರೆ ಒಂದ್ ಮನೆ ಬಡವರು ಕೊಡಕ್ಕಾಗಿಲ್ಲ, SC ST ಅವ್ರು ಮನೆ ಕೊಡೋಕ್ಕಾಗಿಲ್ಲ, ಹಿಂದುಳಿದವ್ರು ಒಂದ್ ಮನೆ ಕೊಡಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿದ್ರು ಸಹ ಇವ್ರು ಕೊಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಏನ್ ಅರ್ಥ? ಇದು ಮಡಿಕೊಂಡು ಏನ್ ಮಾಡ್ತಾರೆ ಇವರು? ಸರ್ಕಾರ ಇರೋದು ಜನಪರ ಕೆಲಸ ಮಾಡ್ಲಿಕ್ಕೆ. ಇದನ್ನಾಕೆ ಒಳ್ಳೆ ರೀತಿ ಖರ್ಚು ಮಾಡ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಅಧ್ಯಕ್ಷ, ನಾವು ಒಂದ್ ಮನೆ ಕೊಡಕ್ಕಾಗಲ್ಲ, ಅದು ಯಾವ ಊರಿಗೂ ಏನ್ ಮಾಡಕ್ಕೆ ನಿಮ್ಮನ್ನು ಸೇರ್ಕೊಂಡು ಮಾತಾಡ್ತೀನಿ, ಯಾವ ಊರಲ್ಲೂ ಮನೆ ಕೊಡಕ್ಕಾಗಿಲ್ಲ.
ಆಯ್ತು.
ಹಾಗಾಗಿ ಮನೇನ ಕೊಡಬೇಕು ಅನ್ನೋದು ನಮ್ಮ ಅನಿಸಿಕೆ. ಜೊತೆಗೆ ಈ ಸರ್ಕಾರದಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾಫೇ ಇಲ್ಲ.
ಓಕೆ.
ಸುಮಾರು 2.75 ಲಕ್ಷ ಔಟ್ ಆಫ್ 4.5-5 ಲಕ್ಷ ಸ್ಯಾಂಕ್ಷನ್ ಪೋಸ್ಟ್ ಅಲ್ಲಿ 2.75 ಲಕ್ಷ ಖಾಲಿ ಇವೆ. ವಿಶೇಷವಾಗಿ first priority should given to the education, health and police. ನೀವು ಅಲ್ಲೇ 70,000 ವೇಕೆನ್ಸಿ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಪ್ರತಿ ಟೀಚರು ಸಹ ಅತಿಥಿ ಶಿಕ್ಷಕರು ತಗೊಂಡು ಕೆಲಸ ಮಾಡೋದಾದ್ರೆ ಏನ್ ಅರ್ಥ? ನಾವು ಎಜುಕೇಶನ್ ಆದ್ಯತೆ ಕೊಡ್ಬೇಕಲ್ಲ ಅಧ್ಯಕ್ಷರೇ.